ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ನೋಡಿ ಈ ತಿಂಗಳಲ್ಲಿ ತಂದಿರತಕ್ಕಂಥ ವೀರ ಕನ್ನಡಿಗ ನಾನು. ಎಲ್ಲಿ ಕನ್ನಡ ಇಲ್ಲ ಅಲ್ಲಿ ಪ್ರಶ್ನೆ ಮಾಡೋನು. ಕನ್ನಡನೇ ನನ್ನ ಉಸಿರು ಉಸಿರು ಅಂತ ಹೇಳ್ತಾ ಇದ್ದೀನಿ. ಆದರೆ ಒಬ್ಬ ವೀರ ಕನ್ನಡಿಗನ ಮನೆಯಲ್ಲಿ ತಂದಿರತಕ್ಕಂಥ ಪದಾರ್ಥಗಳನ್ನು ತೋರಿಸ್ತಾ ಇದ್ದೀನಿ. ಆಮೇಲೆ ಹೇಳ್ತೀನಿ ವಿಚಾರ. ಮೊದಲಿಗೆ ಈ ಪಟ್ಟಣವನ್ನು ತಯಾರು ಮಾಡಿರ್ತಕ್ಕಂಥ ತಯಾರಕರಿಗೆ ಕರ್ನಾಟಕ ಸಿಂಹಗರ್ಜನ ವೇದಿಕೆ ಹಾಗೂ ಸಮಸ್ತ ನಿಷ್ಠಾವಂತರ ಕನ್ನಡಿಗರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಇದೊಂದೇ ಹೆಚ್ಚಿಗೆ ನೂರಕ್ಕೆ ತೊಂಬತ್ತು ಭಾಗ ಕನ್ನಡ ಬಳಸಿರೋದು. ತದನಂತರ ಇದು ತಮಿಳುನಾಡಿನಲ್ಲಿ ತಯಾರಿರ್ತಕ್ಕಂಥ ಶ್ರೀರಾಮ್ ಅಪ್ಪಳಂ ಅಂತ ಹೇಳ್ಬಿಟ್ಟು ಅವ್ರಿಗೂ ನಾವು ಕರೆ ಮಾಡಿದ್ವಿ. ಅವರು ನೋಡಿ ಕನ್ನಡ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಇನ್ನೂ ಕೆಲವು ಸಣ್ಣ ಪುಟ್ಟ ವಸ್ತುಗಳು ಕನ್ನಡ ಆಗಿದೆ. ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು ಇಲ್ಲಿ ಇಪ್ಪತ್ತೈದರಿಂದ ಮೂವತ್ತು ವಸ್ತುಗಳಿದ್ದಾವೆ, ನಿತ್ಯ ಉಪಯೋಗಿ ವಸ್ತುಗಳು. ಬೆಂಕಿ ಪೆಟ್ಟಿಗೆಯಿಂದ ಹಿಡಿದು ತಲೆಗಚ್ಕೊಳ್ಳೋ ಕೊಬ್ಬರಿ ಎಣ್ಣೆಯಿಂದ ಹಿಡಿದು ಪ್ರತಿನಿತ್ಯ ನಮ್ಮ ಮಕ್ಕಳು, ಹೆಂಗಸರು, ನಾವು ಮುಟ್ಕೊಂಡು ನೋಡಿಕೊಂಡು ಉಪಯೋಗಿಸ್ತಕ್ಕಂಥ ಇಷ್ಟು ವಸ್ತುಗಳ ಮೇಲೂ ಒಂದೇ ಒಂದು ಅಕ್ಷರ ಕನ್ನಡ ಇಲ್ಲ. ಈ ವೀಲ್ ಆಗಿರ್ಬೋದು, ಬಟ್ಟೆ ಪುಡಿ ಇದೂ ಬೇಕು ಬೆಳಿಗ್ಗೆ ಎದ್ರೆ, ಹಲ್ಲುಜ್ಜೋದಕ್ಕೆ ಇದೂ ಬೇಕು, ಮೈಗೆ ಹಾಕೊಳ್ಳೋದಕ್ಕೆ ಮೈ ಸಾಬೂನ್ ಬೇಕು, ಬಟ್ಟೆ ಒಗೆಯೋದಕ್ಕೆ ಬೇಕು, ಮತ್ತೆ ನಂತರ ಸ್ವಲ್ಪ ಕಪ್ಪಗಿದ್ರೆ ಬೆಳಗ ಕಾಣಿಸ್ತೀವಿ ಅಂತ ಒಂದು ದುರಾಸೆಯಿಂದ ಹಾಕೊಂಡಂತ ಫೇರ್ ಅಂಡ್ ಲವ್ಲಿ ಬೇಕು, ತುಟಿ ಒಡೆದಿದೆ ಅನ್ನೋದಕ್ಕೆ ವ್ಯಾಸಲಿನ್ ಬೇಕು, ತಲೆನೋವು ಬಂದ್ರೆ ಅಮೃತಾಂಜನ ಬೇಕು, ಮಕ್ಕಳು ಕಚ್ಚೋದಕ್ಕೆ ಎಣ್ಣೆ ಬೇಕು. ಇಲ್ಲಿ ಏನೇನೋ ಹೆಂಗಸರುಗಳು ಇವೆಲ್ಲ ಇದ್ರೇನೆ ಅಡಿಗೆ ಮನೆಯಲ್ಲಿ ಜೀವನ. ನಾವು ತಂದಾಕ್ದಿರ ಇದ್ರೆ ಜೀವನ ಇಲ್ಲ. ಪಾತ್ರೆ ಒಡೆಯೋ ಪೌಡರು ನೋಡಿ. ಇನ್ನು ಬಾಪ ಇದೆಲ್ಲ ಚೆನ್ನಾಗಿ ಇಟ್ಕೋಪ ಇಟ್ಕೋಪ ಇಟ್ಕೋಪ. ನೋಡಿ, ನನ್ನ ಒಬ್ಬನ ಮನೆಯಲ್ಲೇ ಸುಮಾರು ಮೂವತ್ತೈದರಿಂದ ಐವತ್ತಿನ್ನೂ ವಸ್ತುಗಳಿದ್ದಾವೆ. ಇಷ್ಟೇ ಆಗೋದಾಗ ಆದಾಗ ತಂದುಕೊಳ್ಳೋದು ನಾವು, ಯಾಕಂದ್ರೆ ಹಣದ ಕೊರತೆ, ನಮಗೇನು ಸಂಪಾದನೆ ಕಡಿಮೆ. ಇಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನನ್ನ ಮನೆಯಲ್ಲೇ ಪರಭಾಷೆ ವಸ್ತುಗಳಿಗೆ ವ್ಯಾಮೋಹಿತನಾಗಿದ್ದೇನೆ. ಇವೆಲ್ಲ ನಿತ್ಯ ಉಪಯೋಗಿ ವಸ್ತುಗಳು. ನಾನು ಸುಮಾರು ಇನ್ನೂರ ಹದಿನೇಳು ಜನಕ್ಕೆಲ್ಲ ಕರೆ ಮಾಡಿ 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 ನನಗೆ ಏಸಕ್ಕೆ ಆಗೋಗಿದೆ. ಎತ್ತಾರೆ, ಯಾರೋ ಸಹಾಯಕರಿರ್ತಾರೆ. ನಾನು ಮ್ಯಾನೇಜ್ಮೆಂಟ್ ಕೇಳಿದ್ದೀನಿ, ಸರ್ ಮಾಡ್ತೀವಿ ಕನ್ನಡ ಅಂತ ಹೇಳ್ತಾರೆ. ಉಗಾದಿ ಆಯ್ತು, ಶಿವರಾತ್ರಿ ಆಯ್ತು, ಸಂಕ್ರಾಂತಿ ಆಯ್ತು, ರಾಜು ನಾವು ಎಲ್ಲ ನೋಡಿ ಈ ಬೆಂಕಿ ಪೆಟ್ಟಿಗೆಯಿಂದ ಹಿಡಿದು ಈ ತಲೆಗಚ್ಕೊಳ್ಳೋ ಎಣ್ಣೆ, ಮೈಗಚ್ಕೊಳ್ಳೋ ಎಲ್ಲ ಮೇಲೆ ಸ ದಯವಿಟ್ಟು ಸಂಖ್ಯೆ ಇದೆ. ಒಬ್ಬನ್ ತಟ್ಟಿದ್ರೆ ಚಪ್ಪಾಳೆ ಆಗಲ್ಲ. ನನ್ನ ಆಸೆ ಈ ವಸ್ತುಗಳೆಲ್ಲ ಕನ್ನಡದಲ್ಲಾಗಬೇಕು ಅಂತ ಹೇಳ್ಬಿಟ್ಟು ಇದರಲ್ಲಿರೋ ವಸ್ತುಗಳಿಗೆಲ್ಲ ಕರೆ ಮಾಡಿದ್ದೀನಿ ನಾನು. ಕರೆ ಮಾಡಿದ್ದೀನಿ, ಇವಾಗ ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತ ಏಮಾರಿಸ್ತಾ ಇದ್ದಾರೆ, ಕೆಲವರು ಮಾಡಿದ್ದಾರೆ. ದಯವಿಟ್ಟು ತಾಯಂದ್ರಿಗೆ ಬೇಡ್ಕೊಳ್ತಾ ಇದ್ದೀನಿ, ನೀವೇ ನಮ್ಗೆ ಹೇಳೋದಿಂತ ವಸ್ತುಗಳು ತಗೊಂಡು ಬನ್ನಿ ಅಂತ.
ತಂದಾಗ ಅಮ್ಮ ತಾಯಂದ್ರೆ ಇದ್ರ ಮೇಲೆ ಪ್ರತಿಯೊಬ್ಬರ ಅವರ ಸಂಖ್ಯೆ ಇದೆ. ದಯವಿಟ್ಟು ಅವ್ರಿಗೆ ಸಂಖ್ಯೆ ಮಾಡ್ಬಿಟ್ಟು, ಏಯ್ ನಮ್ಮ ಯಜಮಾನ್ರೋ ಇಲ್ಲ ನನ್ನ ಮಗನೋ ನನ್ನ ತಮ್ಮನೋ ನನ್ನ ಮೈದ್ನನೋ, ನಿತ್ಯ ಉಪಯೋಗಿ ವಸ್ತುಗಳನ್ನ ನಮ್ಮ ಮನೆಗೆ ತಂದಿದ್ದೀವಿ ನೋಡು, ಉಪಯೋಗಿಸ್ತಾ ಇದ್ದೀವಿ ಇಷ್ಟೊಂದು ವಸ್ತುಗಳನ್ನ. ನಿಮ್ಮ ಗುಣಮಟ್ಟ ಕೇಳಲಿಲ್ಲ ನಾವು, ನಿಮ್ಮ ಬೆಲೆ ಕೇಳಲಿಲ್ಲ, ನಾವು ಕೇಳೋದು ನಮ್ಮ ಭಾಷೆ. ಇದ್ರ ಮೇಲೆ ಸಂಖ್ಯೆ ಇದೆ ತಾಯಂದಿರು, ದಯವಿಟ್ಟು ಆ ಸಂಖ್ಯೆಗೆ ಕರೆ ಮಾಡಿ. ನೀನ್ ಕನ್ನಡ ಮಾಡಿಲ್ಲ ಅಂದ್ರೆ ಈ ವಸ್ತುಗಳನ್ನು ಮುಂದಿನ ದಿನಗಳಲ್ಲಿ ನಾನು ನಮ್ಮ ಮನೆಗೆ ತರಿಸಲ್ಲ ನಮ್ಮ ಗಂಡಸರ ಕೈಯಲ್ಲಿ ಅಂತ ನೀವು ತಾಯಂದ್ರೇನಾದ್ರೂ ಪ್ರಯತ್ನ ಬಿಟ್ರೆ ಕರ್ನಾಟಕದಲ್ಲಿ ಕನ್ನಡ ಎಲ್ಲ ವಸ್ತುಗಳು ಕನ್ನಡ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಹೃದಯ ಮತ್ತು ನನ್ನ ಮನಸ್ಸು ಹೇಳ್ತಾ ಇದೆ. ನಾವು ಹೇಳಿ ಹೇಳಿ ಸಾಕಾಗೋಗಿದೆ, ಇನ್ನ ಇವುಗಳನ್ನ ಬಿಡೋಕ್ಕೂ ಆಗಲ್ಲ, ನಾವು ಉಪಯೋಗಿಸ್ತೀರ ಇರೋಕ್ಕೂ ಆಗಲ್ಲ. ಇದಕ್ಕೂ ಜೋತು ಬಿದ್ದಿದ್ದೀವು, ಇವು ಅವಶ್ಯಕತೆ ನಮಗೆ. ನಾನೊಬ್ಬನು ಕನ್ನಡ ಇಲ್ಲ ಅಂತ ಉಪಯೋಗಿಸ್ತೀರಾ ಇದ್ರು ಕುಟುಂಬ ಸದಸ್ಯರುಗಳಾಗ್ಲಿ, ಅವರು ಇವರು ನೆಂಟರು ಪಂಟ್ರು ಬಂದಾಗ ಇವೆಲ್ಲವನ್ನೂ ನಾವು ಅವಲಂಬಿಸಿದ್ದೀವಿ. ದಯವಿಟ್ಟು ನೋಡ್ತಾ ಇದ್ದೀರಿ, ಇದೇನೋ ಬಚ್ಚಲು ತೊಳೆಯೋದಂತೆ, ಬಾತ್ರೂಮ್ ತೊಳೆಯೋದಂತೆ, ಮೈ ತೊಳೆಯೋದು, ಮುಖಕ್ಕೆ ಹಚ್ಕೊಳ್ಳೋದು, ಇದೆಲ್ಲ ಆ ಕಾಲದಲ್ಲಿ ಇರಲಿಲ್ಲ. ಇದೆಲ್ಲ ಉಟ್ಕೊಂಡಿರೋದು ಸ್ವತಂತ್ರ ನಂತರ, ಸ್ವತಂತ್ರ ಪೂರ್ವ ಕಾಲದಲ್ಲಿ ಇರಲಿಲ್ಲ, ಇವ್ಯಾವೂ ಇರಲಿಲ್ಲ. ಅವಾಗ ನಮ್ಮ ಭಾಷೆ ಒಂದಿತ್ತು, ಏನೋ ನಿತ್ಯ ಮೂಲಿಕೆಗಳಿಂದ ಉಪಯೋಗಿಸ್ತಾ ಇದ್ದೀವಿ. ಇವೆಲ್ಲ ಇಲ್ದಿರ ಇದ್ರೆ ಇವಾಗ ರುಚಿನೂ ಇಲ್ಲ, ಜೀವನನೂ ಇಲ್ಲ ಅನಿಸ್ಬಿಟ್ಟಿದೆ. ಅದಕ್ಕೆ ಹೊಂದ್ಕೊಂಡು ಬಿಟ್ಟಿದ್ದೀವಿ. ಹೊಂದ್ಕೊಳ್ಳೋ ಜೊತೆಗೆ ನಮ್ಮ ಭಾಷೆ ಇದ್ರೆ ನನಗೆ ತುಂಬಾ ಆತ್ಮಾಭಿಮಾನ ಅನಿಸ್ತಾ ಇದೆ. ದಯವಿಟ್ಟು ನೋಡಿ, ತಲೆಗೆ ಹಾಕೊಳ್ಳೋವನ್ಗಂತೂ ನಾನು ನೂರು ಸಾರಿ ಹೇಳ್ತೀನಿ, ಅವನೂ ಮಾಡಿಲ್ಲ, ಇವ್ರು ಯಾರೂ ಮಾಡಿಲ್ಲ. ತಾಯಂದ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಈ ನಿತ್ಯ ಉಪಯೋಗಿ ವಸ್ತುಗಳೆಲ್ಲ ತಮ್ಮ ಮನೆಯಲ್ಲಿ ನೀವು ಹೇಳಿದ ತಕ್ಷಣ ನಾವು ತಂದು ಕೊಡ್ತೀವಿ, ಅಂಗಡಿಯವ್ರು ನಮ್ಗೆ ಕೊಡ್ತಾನೆ, ಅಂಗಡಿಯವ್ರಿಗೂ ಹೇಳಿದ್ದೀವಿ. ನೀವೆಲ್ಲ ಇನ್ನು ಮೇಲೆ ಕರೆ ಮಾಡಿ ಕನ್ನಡ ಕಟ್ಟುವ ಕೆಲಸವನ್ನು ಮಾಡೋಣ. ಬೆಳೆಸಿದ್ದಾರೆ, ಉಳಿಸ್ಬೇಕಂದ್ರೆ ಇವೆಲ್ಲ ಕನ್ನಡಮಯವಾದ್ರೆ ಅದಕ್ಕೆ ಒಂದು ಪ್ರಾಧಿಕಾರ ಇದೆ, ಅದಕ್ಕೆ ಗಡಿ ಗಡಿ ಪ್ರಾಧಿಕಾರ ಇದೆ. ಅವರು ಆ ಮಹಾನುಭಾವರುಗಳು ಗೂಟದ ಕಾರಲ್ಲಿ ಹಾಕೊಂಡು ದ್ರವ್ಯಗಳನ್ನು ಒಡ್ಕೊಂಡು ಸುತ್ತಾಡೋಕೆ ಸೀಮಿತವಾಗಿದ್ದಾರೆ ಹೊರತು ಒಂದು ವಸ್ತು ಮೇಲೂ ಕನ್ನಡ ಪ್ರಾಧಿಕಾರ ಆಗಿರ್ಬೋದು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗಿರ್ಬೋದು, ಗಡಿ ಗಡಿ ಪ್ರಾಧಿಕಾರ ಆಗಿರ್ಬೋದು, ಕನ್ನಡ ಸಂಸ್ಕೃತಿ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟವರು ಒಬ್ರು ಕರೆ ಮಾಡಲ್ಲ. ಇವರನ್ನ ಕನ್ನಡೀಕರಣ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಏನೋ ನಮ್ಮಂತ ನಿಷ್ಠಾವಂತ ಕನ್ನಡಿಗರು, ಗೃಹಿಣಿಯರು, ರೈತರು, ನಮ್ಮಂತ ನಿಮ್ಮಂತವ್ರು ಮಾತ್ರ ಇದನ್ನು ಕನ್ನಡ ಮಾಡೋಕೆ ಸಾಧ್ಯ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಆದ ಕಾರಣದಿಂದ ನನ್ನ ಒಂದು ಮನೆಯಲ್ಲಿ ಇಷ್ಟೊಂದು ವಸ್ತುಗಳ ಮೇಲೆ ಪರಭಾಷೆ ಇರಬೇಕಾದ್ರೆ ಇನ್ನು ಅಂಗಡಿಗೆ ಹೋದ್ರೆ ಇನ್ನು ಎಷ್ಟಿರುತ್ತೆ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಎಲ್ಲರೂ ತಾಯಂದ್ರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ, ಇನ್ನು ಮೇಲೆ ತರುವ ವಸ್ತುಗಳನ್ನ ಕರೆ ಮಾಡಿ ಅವ್ರಿಗೆ ನಿಮ್ಮ ಭಾಷೆಯಲ್ಲಿ ಚೆನ್ನಾಗಿ ಒಗ್ಗರಣೆ ಹಾಕಿ ಅವರೆಲ್ಲ ಕನ್ನಡ ಮಾಡಿಸಿ ಅಂತ ಹೇಳ್ಬಿಟ್ಟು ಸಮಸ್ತ ಕರ್ನಾಟಕದ ವೀರ ಸಿಂಹಿಣಿ ಮಹಿಳೆಯರನ್ನ ಶಿರವಾಗಿ ಕೇಳ್ಕೊಳ್ತಾ ಇದ್ದೀನಿ, ಗೃಹಿಣಿಯರನ್ನ. ನಮಸ್ತೆ, ಜೈ ಕನ್ನಡಾಂಬೆ. ಹೆಣ್ಣು ಮನಸ್ಸಿಟ್ರೆ ಏನಾದ್ರೂ ಮಾಡ್ಬೋದು ಅಂತ ಹೇಳ್ತಾರೆ ತಾಯಂದ್ರು. ದಯವಿಟ್ಟು ನೀವೇನು ಮಾಡಬೇಡಿ. ಈ ವಸ್ತುಗಳ ಮೇಲೆಲ್ಲ, ಇನ್ನು ನಿಮ್ಮ ಮನೇಲಿ ತರುವ ವಸ್ತುಗಳ ಮೇಲೆಲ್ಲ ಪರಭಾಷೆ ತುಂಬ ತುಳುಕ್ತಾ ಇದೆ, ಅದ್ರ ಮೇಲೆ ಸಂಖ್ಯೆ ಇದೆ. ಅವರಿಗೆ ನಿಮ್ಮ ಭಾಷೆಯಲ್ಲೇ ಹೇಳಿ ಕನ್ನಡ ಮಾಡಿಸಿ ಅಂತ ಹೇಳ್ಬಿಟ್ಟು ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ. ವೀರ ಸಿಂಹಿಣಿಯರಿಗೆ, ಮಹಿಳಾ ಸಿಂಹಿಣಿಯರಿಗೆ, ಕನ್ನಡ ಸಿಂಹಿಣಿಯರಿಗೆ ಕನ್ನಡ ಮಾಡಿಸ್ತೀರಿ ಅಂತ ಹೇಳ್ಬಿಟ್ಟು ನಾನು ಅವರಿಗೆ ಶಿರವಾಗಿ ವಂದಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ. ನಮಸ್ತೆ. ಚೆನ್ನಾಗಿ ತೋರಿಸ್ಬಿಡಪ್ಪ ಸರ್ ಎಲ್ಲ.
ನೋಡಿ, ಇವ್ರಿಗೆ ನಮಸ್ಕಾರ ಮಾಡ್ಬೇಕು. ತಲೆ ಇಟ್ಟು, ತಲೆಯಲ್ಲಿ ಇಟ್ಕೊಂಡು ನಮಸ್ಕಾರ ಮಾಡ್ಬೇಕು ಇವ್ರಿಗಂತೂ. ಹೇಳಿದ ಕೆಲವೇ ದಿನಗಳಲ್ಲಿ ಕನ್ನಡ ಮಾಡಿಕೊಟ್ಟಂತ ಅವರು ಮಾಡಿದ್ದಾರೆ, ಮಾಡಿದ್ದಾರೆ, ಕೆಲವರು ಮಾಡಿದ್ದಾರೆ. ಅವರಿಗೆಲ್ಲ ನಮಸ್ಕಾರಗಳು. ನೋಡಿ, ಈ ಹಪ್ಪಳದವ್ರಿಗೂ ಅಷ್ಟೇ ನಮಸ್ಕಾರಗಳು. ಇನ್ನೂ ಕೆಲವು ವಸ್ತುಗಳೆಲ್ಲ ನಾನು ಆ, ಏನು ಅರಿಶಿನ ಪುಡಿ, ಶ್ರೀಗಂಧದ ಪುಡಿ, ಆ, ಸ- ಕೆಲವು ಏನು ಮೈಗಾಕೋ ಸಾಬೂನುಗಳು, ಇವೆಲ್ಲನೂ ಕನ್ನಡೀಕರಣ ಆಗ್ತಾ ಇದೆ. ಇವರಿಗೆಲ್ಲ ಕರೆ ಮಾಡಿ ಮಾಡಿ ಸುಸ್ತಾಗೋಗಿ ನಿಮ್ಮ ಮುಂದೆ ಬಂದಿದ್ದೀನಿ ತಾಯಂದ್ರೆ. ನಮಸ್ತೆ.